Audio Jungle.
ಬೈಲಹೊಂಗಲ ತಹಸೀಲ್ದಾರ್ ಸಚ್ಚಿದಾನಂದ್ ಕುಚನೂರು ನಡವಳಿಕೆಗೆ ಸಾಮಾಜಿಕ ಕಾರ್ಯಕರ್ತ ರಫೀಕ್ ಬಡೇಗರ್ ಬೇಸರ. ಎಸ್, ಬೈಲಹೊಂಗಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇರೋ ವ್ಯಕ್ತಿಯೊಬ್ಬರನ್ನ ಸರಿಯಾಗಿ ಚಿಕಿತ್ಸೆ ನೀಡದೆ ವ್ಯಕ್ತಿಯನ್ನ ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ವಿನಾಕಾರಣ ಬೆಳಗಾವಿಯ ಆಸ್ಪತ್ರೆಗೆ ರವಾನಿಸಲು ಮುಂದಾದ ಸರ್ಕಾರಿ ಆಸ್ಪತ್ರೆಯ ಸಿಬ್ಬಂದಿಗಳ ವರ್ತನೆಗೆ ಸಾಮಾಜಿಕ ಹೋರಾಟಗಾರ ರಫೀಕ್ ಬಡೇಗರ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಆಸ್ಪತ್ರೆಯಿಂದ ಹೊರಬಂದ ವ್ಯಕ್ತಿ ಬೈಲಹೊಂಗಲ್ ಬಸ್ ನಿಲ್ದಾಣದಲ್ಲಿ ನೋವಿನಿಂದ ನರಳ್ತಾ ಇರೋದನ್ನ ಕಂಡು ಸಾಮಾಜಿಕ ಹೋರಾಟಗಾರ ರಫೀಕ್ ಬಡೇಗರ್ ಅವರು ಕೂಡಲೇ ಬೈಲಹೊಂಗಲ್ ತಹಸೀಲ್ದಾರರಾದ ಸಚ್ಚಿದಾನಂದ್ ಕುಚನೂರು ಹಾಗೂ ತಾಲೂಕಾ ವೈದ್ಯಾಧಿಕಾರಿಗಳ ಗಮನಕ್ಕೆ ತಂದು ಆಸ್ಪತ್ರೆಯ ಸಿಬ್ಬಂದಿಗಳ ವರ್ತನೆಯನ್ನ ಖಂಡಿಸಿ ವ್ಯಕ್ತಿಯನ್ನು ಆಸ್ಪತ್ರೆಗೆ ಕರೆದೊಯ್ದು ಸರಿಯಾದ ಚಿಕಿತ್ಸೆ ಕೊಡಿಸುವಂತೆ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ಸ್ಥಳಕ್ಕಾಗಮಿಸಿದ ಬೈಲಹೊಂಗಲ್ ತಹಸೀಲ್ದಾರ್ ಬೇಜವಾಬ್ದಾರಿಯ ಉತ್ತರ ನೀಡಿ ಪೊಲೀಸ್ ಇಲಾಖೆಗೆ ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಏಕವಚನದಲ್ಲಿ ಮಾತನಾಡಿದ್ದಾರೆ ಎಂದು ಸ್ಥಳೀಯರು ತಹಸೀಲ್ದಾರ್ ಅವರ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದರು. ಆರೋಗ್ಯ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಸಂಜಯ್ ಸಿದ್ದಣ್ಣವರ್ ಅನಾರೋಗ್ಯದಿಂದ ಬಳಲ್ತಾ ಇರೋ ವ್ಯಕ್ತಿಯನ್ನ ಚಿಕಿತ್ಸೆಗಾಗಿ ಮತ್ತೆ ತಾಲೂಕಾ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದ ಘಟನೆ ಬೈಲಹೊಂಗಲ್ ಬಸ್ ನಿಲ್ದಾಣದಲ್ಲಿ ನಡೆದಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shivu Jolad, R K twenty two news Kannada, Bailhongal.
ನಿಂದ್ರಂಗಿಲ್ಲ, ನಾ ಬಂದಿಲ್ಲ, ಮಂದಿ ಕುಡಿಸ್ಕೊಂಡ್ ನಿಂದ್ರಂಗಿಲ್ಲ.
ಈಗ ತೊಗೊಂಡು ನಿಮ್ಮ ಆಫೀಸ್ ಬರೋಣ್ರಿ ಏನ್ ಅವನ
ಬರ್ರಿ ಬರ್ರಿ, ನಮ್ಮನಿಗೆ ಬಂದ್ಬಿಟ್ಟು ಹೋಗ್ರಿ, ಅದೇನ್ ಇದಿಲ್ಲ.
ಏನ್ರಿ ಇದನ್ನ ಮಾಡ ಈಗ ಇರುವಾಗ ಧನ್ಯವಾದ ತಾವು ಬಂದಿದ್ದೀರಿ, ನಾವು ಅದನ್ನ ರಿಕವರಿ ಮಾಡ್ತಾವ ಹಾಸ್ಪಿಟಲ್ ಪ್ರೈವೇಟ್ಗೆ ಹಾಕಿ ಮಾಡ್ತಾರೆ. ಅಲ್ರಿ ಸಿ ಎಮ್ ಅವ್ರನ್ನ ಕೇಳ್ಬೇಕ್ರಿ, ಯಾಕೆ ಕಳಿಸಿದಿ ಅವನಂತ. ಅವ್ನು ನೋಡು ಡಾಕ್ಟರ್ ಯಾರು, ಪ್ರವೀಣ್ ಕುಲಕರ್ಣಿ ಹಚ್ಚಿ ಕೊಟ್ಟಿನ ಅವ್ರು ಅಂಥ ಗಂಭೀರ ಕಾಯಿಲೆ ಇಲ್ಲ ಅಂತ ಹೇಳಿರಿ. ಗುಳಿಗೆ ತೊಗೊಂಡ್ರೆ ಆರಾಮ ಆಗ್ತಾ ಅಂತ ಅವ ಇನ್ನೊಂದು ಸ್ವಲ್ಪ ಡ್ರೆಸ್ಸಿಂಗ್ ಡ್ರೆಸ್ಸಿಂಗ್ ಅವಂಗ ಮ ಆಶ್ರಯ ಕಾಲನಿಂತ್ರ ಅಲ್ಲಿ ನಡ್ಯಾಕೆ ಬರೋದಿಲ್ಲ ಅನ್ನೋ ಸಂಬಂಧ ಅಲ್ಲಿ ಇಡೋದು ಅವನು ಒಂದು ಹದಿನೈದು ದಿವಸ. ಮ್ಯಾಲಿನ ಎಲ್ಲ ಬೆಡ್ ಖಾಲಿದದ
ಸ್ವಲ್ಪ ಸ್ವಲ್ಪ ಸಮಾಧಾನ ಆಯ್ತು. ಅವ್ರು ಬರ್ರಿ, ಡಾಕ್ಟರ್ ಬರ್ರಿ.
ಅವ್ರ ಅಂಡ್ರನ್ಯಾಗ ಬರೋದಿಲ್ರಿ. ಅವ್ರನ್ನ ಕೇಳ್ರಿ, ಆರ್ ಎಮ್ ಬರ್ತತ್ತೋ ನಿಮಗೆ ಬರ್ತತ್ತೋ, ನೀವು ತಾಲೂಕಿನ ಎಲ್ಲ ಇವ್ರಿಗೆ ಬರ್ತಾವ್ರಿ, ಇದು ಬೈಲಂಗಲ್ಲು ಆರ್ ಎಮ್ ಬರ್ತತ್ರಿ. ಹೇಳ್ರಲ್ಲ ಅದನ್ನ ಸಾಹೇಬ್ರ ಮುಂದೆ ಕರೆಕ್ಟ್ನ ಹೇಳ್ಬಿಡ್ರಿ.
ಈಗ ಏನ್ ಬೇಕಾಯ್ತು ನಿನಗೆ?
ಈಗ ನನಗೇನೂ ಅಲ್ರಿ, ಪ್ರವೀಣ್ ಕುಲಕರ್ಣಿ ಅವ್ರು ನೋಡಿದಾರ ಸಾಹೇಬ್ರ ನಿಮ್ಮಲ್ಲಿ ಮಾತಾಡಿಲ್ಲ, ಸಾಹೇಬ್ರ ಅವ್ನ್ ಗಂಭೀರ ಕಾಯಿಲೆ ಐತೇನೋ ಅಂತ. ಅವರು ಗಂಭೀರ ಕಾಯಿಲೆ ಇಲ್ಲ, ಅವಂಗ ಇದ ಡ್ರೆಸ್ಸಿಂಗ ಕರೆಕ್ಟ್ ಗುಳಿಗೆ ತೊಗೊಂಡ್ರೆ ಆರಾಮ ಆಗ್ತಾನ ಅಂತ ಹೇಳಿರ. ನಿನ್ನೆ ಇವನ ಡಿಸ್ಚಾರ್ಜ್ ಮಾಡಿ ಐದು ದಿವಸ ಆಗೈತ್ರಿ. ಈಗ ಇವ ನಡ್ಯಾಕ ಬರ್ತೈತೆ ಅಲ್ಲೇ ಅದಾನ್ರಿ. ನಿನ್ನೆ ಅವ್ರು ಏನು ಮಾಡ್ರು, ತಮಗೊಂದ ಎ ಸಿ ಅವ್ರಿಗೊಂದ ಪೊಲೀಸ್ ಸ್ಟೇಷನ್ಗೆ ಒಂದು ಲೆಟ್ರ್ ಕೊಟ್ಟು ಬೆಳಗಾವ್ ಕಳ್ಸಾಕ್ತೇವೆ. ನಾನು ಅದನ್ನು ಬೆಳಗಾವ್ ಕಳಿಸ್ಬೇಡ್ರಿ, ಗಂಭೀರ ಕಾಯಿಲೆ ಅಂದ್ರೆ ಬೆಳಗಾವ್ ಕಳಿಸ್ರಿ, ಮತ್ತು ಅದು ಇಲ್ಲೇ ಟ್ರೀಟ್ಮೆಂಟ್ ಆಗ್ತೈತಿ, ಅವಂಗ ಯಾರಿಲ್ಲ, ಮತ್ತು ನಾವು ದುಡಿದು ಇಲ್ಲೇ ತಿನ್ನಾವ, ಅವಂಗ ಟ್ರೀಟ್ಮೆಂಟ್ ಕೊಡ್ರಿ ಅನ್ನತ್ಲೆ ಇವತ್ತು ತಂದು ಅವನು ಬಸ್ ಸ್ಟ್ಯಾಂಡ್ದಾಗ ಹೋಗೋದು ಹೋಗಿದ್ದಾರೆ. ಮತ್ತು ಬೈಲಹೊಂಗಲ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ನಲ್ಲಿ ಹ್ಯಾಂಡಿಕ್ಯಾಪ್ ಮೂವತ್ತೈದರಿಂದ ಮೂವತ್ತಾರರಿಂದ ಮೂವತ್ತೈದು ವಯಸ್ಸದ ಒಂದು ವ್ಯಕ್ತಿನ ಈಗ ಹದಿನೈದು ಇಪ್ಪತ್ತು ದಿವಸದಿಂದ ಬೈಲಹೊಂಗಲ ಸರ್ಕಾರಿ ಹಾಸ್ಪಿಟಲ್ದಾಗ ಅವನ್ನ ನಾನು ಅಡ್ಮಿಟ್ ಮಾಡಿದ್ದೆ. ವೀಕ್ ಆಗೈತಿ, ಹ್ಯಾಂಡಿಕ್ಯಾಪ್ ಅದ ನಾವು ಕಾಲಿಗೆ ಚಲೋ ಕಾಲಿಗೆ ನೋವು ಆಗೈತಿ, ಅದನ್ನು ಟ್ರೀಟ್ಮೆಂಟ್ ಮಾಡಾಕತ್ತಿರು. ಈಗ ಐದು ದಿವಸದಿಂದ ಅವನ್ನ ಡಿಸ್ಚಾರ್ಜ್ ಮಾಡಿದ್ರು. ನಾ ಏನು ಹೇಳೀನಿ, ಇನ್ನಟ್ಟು ಅವನ್ನ ಟ್ರೀಟ್ಮೆಂಟ್ ಮಾಡಿರಿ, ಅವ ಇಲ್ಲೇ ಎಲ್ಲೇ ದುಡ್ಕೊಂಡು ತಿಂತಾನು, ಚಲೋ ತಂಗ ಕಾಲಿಗೆ ಭಾಳ ಗಂಭೀರವಾದ ನೋವು ಆಗೈತಿ ಅಂತ ಹೇಳತ್ಲೆ ಅವ್ರು ಏನು ಮಾಡಿದ್ವಿ, ಐದು ದಿವಸ ಬಿಟ್ಟು ಬಳಕ ನಿನ್ನೆ ಅವನ್ನ ಬೆಳಗಾವಿ ಕಳ್ಸಾಕತ್ತೀರ. ಈ ತಾಲೂಕು ಹೆಲ್ತ್ ಆಫೀಸರ್ಗೊಂದ, ಪೊಲೀಸ್ ಸ್ಟೇಷನ್ಗೊಂದ, ಮಾನ್ಯ ಉಪವಿಭಾಗಾಧಿಕಾರಿಗೊಂದು ನೋಟಿಸ್ ಕೊಟ್ಟ ಬೆಳಗಾವಿ ಕಳ್ಸಾಕ್ತೇನೆ. ಅದನ್ನು ನಾವು ವಿರೋಧ ಮಾಡಿದ್ವಿ. ಗಂಭೀರ ಕಾಯಿಲೆ ಇಲ್ಲ, ಅವ್ನು ಗಂಭೀರ ಕಾಯಿಲೆ ಇದ್ರೆ ಬೆಳಗಾವಿಗೆ ಹೋಗ್ಲಿ ಅವ್ನು. ಸಣ್ಣ ಪುಟ್ಟ ಕಾಯಿಲೆಗೆ ಅವನ್ನ ನಡ್ಯಾಕ ಬರವಾಲ್ ಅಂತ ವ್ಯಕ್ತಿನ ತಂದು ಇವತ್ತು ಬಸ್ ಸ್ಟ್ಯಾಂಡ್ದಾಗ ಬಿಟ್ಟು ಹೋಗಿದ್ರು. ಅದಕ್ಕೆ ನಾವೆಲ್ಲರೂ ಉಗ್ರವಾಗಿ ಖಂಡಿಸ್ತೇವೆ. ಅದನ್ನು ಸರಿಯಾಗಿ ಅವ್ನು ಟ್ರೀಟ್ಮೆಂಟ್ ಮಾಡ್ಬೇಕು. ಈ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ಮಾನವ ಜೀವನಕ್ಕೆ ಮತ್ತು ಕಿಮ್ಮತ್ತಿಲ್ಲ ಅಂದ್ರೆ ಹೆಂಗೆ? ಬೈಲಹೊಂಗಲ ಇಟ್ಟು ದೊಡ್ಡ ದವಾಖಾನೆ ಇದ್ದ ಒಂದು ಅನಾಥ ಮನುಷ್ಯನ ಬಂದಿರ್ರಿ ಅಂತಾರೆ. ಯಾರು ಇರ್ತಾರೆ ಅನಾಥ ಮನುಷ್ಯಾಗ? ಈಗ ಅವ ಅನಾಥಾಶ್ರಮದಾಗ ಇದು ಬದುಕು ಮನುಷ್ಯ ಅಲ್ಲ, ತನ್ನ ಕಾಲ ಮೇಲೆ ತಾವು ನಿಂದಿರ್ತಾನ, ಅವ್ನು ಸರಿಯಾಗಿ ಉಪಚಾರ ಮಾಡಬೇಕು. ಅವಂಗ ಕಾಲಿಗೆ ಗಾಯ ಆಗೈತಿ, ಆಮೇಲೆ ಅವ್ನಿಗೆ ಚಲೋ ತಂಗ ಟ್ರೀಟ್ಮೆಂಟ್ ಕೊಟ್ಟ ಅವ್ನು ಆರಾಮಾಗ್ತಾನೆ, ಮತ್ತು ತನ್ನ ಕಾಲ ಮೇಲೆ ನಾವು ನಿಂದಿರ್ತಾನು. ಅದ್ರ ಸಂಬಂಧ ನಾ ಸಾರ್ವಜನಿಕ ಆಸ್ಪತ್ರೆ ಅಧಿಕಾರಿಗಳಿಗೆ ಏನು ಹೇಳೋದಂದ್ರೆ, ಅವ್ನು ಸರಿಯಾಗಿ ಚಿಕಿತ್ಸೆ ಮಾಡಿರಿ, ಇಲ್ದಿಕ್ಕಂದ್ರೆ ಮುಂಬರೋ ದಿನದ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗ್ತೈತಂತ ಈ ಮೂಲಕ ತಮ್ಮ ವಾಹಿನಿ ಮೂಲಕ ಹೇಳಲು ಇಚ್ಛಿಸ್ತೇನೆ.
ತಹಶೀಲ್ದಾರ್ ಕೂಡ ಬಂದಿದ್ರು ಸ್ಥಳಕ್ಕೆ, ಯಾವ ರೀತಿ ಸ್ಪಂದನೆ ಮಾಡಿದ್ರು ವ್ಯವಹಾರ ಅವರು?
ತಹಸೀಲ್ದಾರ್ ಸಾಹೇಬರು ಅವರು ಡಾಕ್ಟರ್ನ ಕೇಳವಲ್ರಿ, ಟ್ರೀಟ್ಮೆಂಟ್ ಕೊಟ್ಟು ಡಾಕ್ಟರ್ನ ಕೇಳವಲ್ರಿ, ಇವ್ರದ ಹೇಳಾಕತ್ತಾರ ಅವ್ರ. ಡಾಕ್ಟ್ರಿಗಿಂತ ಇವರ ಡಾಕ್ಟರ್ ಆಗಿದ್ದಾರೆ ತಹಸೀಲ್ದಾರ್ ಸಾಹೇಬ್ರ. ಅದು ಹೆಂಗು ಏನು ಯಾಂಬಲ್ಲ ಬೇಜವಾಬ್ದಾರಿ ಉತ್ತರ ಕೊಡತ್ತಾರ. ತಾಲೂಕ್ ಮ್ಯಾಜಿಸ್ಟ್ರೇಟ್ ಅವ್ರ. ಆ ವ್ಯಕ್ತಿನ ನೋಡ್ಬೇಕು, ಅವ್ನ ಕಾಲ ಅವನ ವ್ಯಕ್ತಿನ ನೋಡಿ ಇದನ್ನ ಮಾಡವಲ್ರ. ತಹಸೀಲ್ದಾರ್ ಸಾಹೇಬ್ರು ಬೇಜವಾಬ್ದಾರಿನ ಉತ್ತರ ಕೊಡಾಕತ್ತಾರ. ಬೆಳಗಾವ್ ಕಳಿಸ್ಬೇಕು ಅವನ್ನ, ಅಲ್ಲಿ ಕಳಿಸ್ಬೇಕು ಅಲ್ರಿ. ಬೆಳಗಾವ್ ಕಳ್ಸಾಕ ಅವನ್ನ ಅಂತ ಗಂಭೀರ ಕಾಯಿಲೆ ಅಂದ್ರೆ ಬೆಳಗಾವ್ ನಾವು ಹ್ಞೂ ಅಂತವು. ಕಾಯಿಲೆ ಸಣ್ಣ ಪ್ರಮಾಣ ಕಾಯಿಲೆ ಬೆಳಗಾವ್ ಕಳಿಸಿದ್ರೆ ಮತ್ತೆ ಬೈಲಂಗಲ್ದಾಗ ದವಾಖಾನೆ ಎದಕ್ ಬೇಕಾ? ಹ್ಞೂ, ಪೊಲೀಸರಿಗೆ ನಿಮ್ಮ ಡ್ಯೂಟಿ ನಮಗೆ ಯಾಕೆ ಹಚ್ಚಿರಂತಾರೆ. ಮತ್ತು ಪೊಲೀಸರ ಡ್ಯೂಟಿ ಅಲ್ರಿ ಇದ. ಪೊಲೀಸರು ಏನೋ ಬೈಲಂಗಲ್ದಾಗ ಆದ್ರೆ ತಾಲೂಕಿನ ರಾಜ ಯಾರಂದ್ರೆ ತಹಸೀಲ್ದಾರ್.
ಏನೋ ಸಮಸ್ಯೆ ಬಂದ್ರೆ ತಾಲೂಕು ಮ್ಯಾಜಿಸ್ಟ್ರೇಟ್ಗೆ ಹೇಳ್ಬೇಕು ನಾವು. ಮತ್ತು ಪೊಲೀಸರು ಅದ್ರ ಪ್ರಕಾರ ಇಂಟಿಮೇಸ್ ಕೊಟ್ಟಾರೋ, ಅವ್ರ ಹಿರಿಯ ಅಧಿಕಾರಿಗಳಿಗೂ ಕೊಟ್ಟಾರ. ಅವ್ರು ಅವರು ಬಂದಿರ, ಪಿ ಎಸ್ ಐನೂ ಬಂದಿರ. ಇವರು ಬೇಜವಾಬ್ದಾರಿ ಹೇಳಾಕತ್ತಾರೋ. ಅದಕ್ಕೆ ಇನ್ನೂ ನಾವು ಉಗ್ರವಾಗಿ ಖಂಡಿಸ್ತಾವ. ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ಮಾನವೀಯತೆ ವಿಚಾರ ಮಾಡಿರಿ. ಅಧಿಕಾರ ಇದ್ದಾಗ ಇಂಥ ಅನಾಥರಿಗೆ, ವಯೋವೃದ್ಧರಿಗೆ, ಅಂಗವಿಕಲರಿಗೆ ಮತ್ತು ಸರ್ಕಾರದಂತ ಅವ್ರ ರಗಡ ಸವಲತ್ತು ಇರ್ತೈತಿ, ಅದನ್ನು ಕೊಡಾಕ ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತಾರೆ.
ತಾವು ಕೂಡ ಸರ್ಕಾರಿ ಆಸ್ಪತ್ರೆಯನ್ನು ಉಳಿಸೋದಕ್ಕೆ ಅನೇಕ ಹೋರಾಟಗಳನ್ನು ಮಾಡಿದಿರಿ.
ಹೋರಾಟ
ತಮ್ಗೆ ಹೆಂಗೆ ಮಾಡ್ತಾರೆ, ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅಂತ ಹೇಳಿ?
ಐದು ಸಲ ಬೈಲಹೊಂಗಲ ಬಂದ್ ಮಾಡಿದ್ದಾರೆ ಸರ್ಕಾರ ದವಾಖಾನೆ ಉಳಿದ ಸಂಬಂಧ. ಯಾರಂತೆ ಹತ್ತು ಸಲ ಲಂಚ ತೊಗೊಂಡಿಲ್ಲ ನಾವು. ಐದು ಸಲ ಬೈಲಹೊಂಗಲ ಬಂದ್ ಮಾಡಿದ್ರು. ಸ್ವತಃ ಮುಖ್ಯಮಂತ್ರಿಗಳು ಬಂದ ಬಂದಾಗ ಸದ್ಯಕ್ಕೆ ಬೈಲಹೊಂಗಲ ಬ- ಬರೇ ಬಂದ್ ಕರೆ ಕೊಟ್ಟಿದ್ದು. ಅಷ್ಟು ತ್ಯಾಗ ಮಾಡಿ ಕ್ಯಾಸ ಅದನ್ನು ಸರ್ಕಾರ ದವಾಖಾನೆ ಉಳಿಸಿದ್ದೇವೆ ನಾವು. ಇಂಥವ್ರಿಗೆ, ಬಡವರಿಗೆ, ವಯೋವೃದ್ಧರಿಗೆ, ಅನಾಥರಿಗೆ ಉಪಯೋಗ ಆಗಲಿ ಅಂತ. ಈಗ ಅಲ್ಲಿ ನಡೆದಿದ್ದ ಬೇರೆ ನಡೆದೈತೆ. ಅದರ ಸಂಬಂಧ ಮುಂದಿನ ದಿನದಾಗ ಎಲ್ಲ ಸಂಘಟನೆ ಕೂಡಿ ಬೈಲಹೊಂಗಲ ಸರ್ಕಾರ ದವಾಖಾನೆ ಮುತ್ತಿಗೆ ಹಾಕೋ ಕಾರ್ಯಕ್ರಮನೂ ಅತಿ ಶೀಘ್ರದಾಗ ಐತಿ.
Audio Jungle.